ಕೊಡಗಿನಲ್ಲಿ ಕಾಫಿ ಕೊಯ್ಲು ಮುಕ್ತಾಯದ ಹಂತ ತಲುಪಿದ್ದು, ಇದು ಮುಂದಿನ ವರ್ಷದ ಫಸಲಿಗೆ ಹೂವು ಅರಳುವ ಸಮಯ. ಆದರೆ ಜಿಲ್ಲೆಯಲ್ಲಿ ಹೂಗಳ ಘಮಲಿಲ್ಲ. ಕೆಲವೊಮ್ಮೆ ಗುಡುಗಿನ ಶಬ್ದ ಕೇಳಿ ಬಂದ್ರೂ ಮಳೆಯ ಸುಳಿವೇ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ಮಳೆ ಕೈಕೊಟ್ಟಿರೋದು. ಈ ಸಮಯಕ್ಕೆಲ್ಲ ಕೊಡಗಿನಲ್ಲಿ ಮಳೆ ಸುರಿಬೇಕಿತ್ತು. ಇತ್ತೀಚೆಗೆ ಕುಂಜಿಲ ಕಕ್ಕಬ್ಬೆ ವ್ಯಾಪ್ತಿಯಲ್ಲಿ ಸಾಧಾರಣ ಮಳೆಯಾಗಿದ್ದು ಹೊರತುಪಡಿಸಿದ್ರೆ ಜಿಲ್ಲೆಯ ಬಹುತೇಕ ಕಡೆಗಳಿಗೆ ಮಳೆ ಹನಿಯೂ ಬಿದ್ದಿಲ್ಲ. ಸಣ್ಣ ಬೆಳೆಗಾರರು ಮಳೆಗಾಗಿ ಕಾದು ಕುಳಿತಿದ್ರೆ, ಇತ್ತ ಉಳ್ಳವರು ತೋಟಕ್ಕೆ ನೀರು ಹಾಯಿಸಿ ಹೂವು ಅರಳಿಸುವ ಕೆಲಸದಲ್ಲಿ ತೊಡಗಿದ್ದಾರೆ. ನಾಲ್ಕುನಾಡು ವ್ಯಾಪ್ತಿಯಲ್ಲಿ ಕಾಫಿ ಬೆಳೆಗಾರರು ಸ್ಪ್ರಿಂಕ್ಲರ್ ಮೊರೆ ಹೋಗಿದ್ದಾರೆ. ಬಹುತೇಕ ಬೆಳೆಗಾರರು ತೋಟದ ಕೆರೆ, ತೋಡು, ಹೊಳೆಗಳಿಂದ ನೀರು ಪಂಪ್ ಮಾಡಿ ತೋಟಗಳಿಗೆ ಹಾಯಿಸುತ್ತಿದ್ದಾರೆ. ಇದರಿಂದ ಕಾಫಿ ಗಿಡಗಳಲ್ಲಿ ಹೂವು ಅರಳಿ ಪರಿಮಳ ಸೂಸುತ್ತಿವೆ. ಕಾಫಿ ತೋಟಗಳು ಘಮಘಮ ಸುವಾಸನೆಯೊಂದಿಗೆ ಜನರನ್ನು ಆಕರ್ಷಿಸುತ್ತಿದೆ. ದೂರದಿಂದ ನೋಡಿದರೆ ಇದೇನು ಮಲ್ಲಿಗೆಯ ತೋಟವೋ ಎಂಬಂತೆ ಕಾಣ್ತಿದೆ. ಗಿಡಗಳಿಗೆ ನೀರುಣಿಸಿದ್ದರಿಂದ ಮುಂದಿನ ವರ್ಷದ ಇಳುವರಿಗೆ ಕಾಫಿ ಮೊಗ್ಗು ಸಿದ್ಧವಾಗ್ತಿವೆ. ಸಾಮಾನ್ಯವಾಗಿ ಫೆಬ್ರವರಿ ಕೊನೆ ವಾರ ಹಾಗೂ ಮಾರ್ಚ್ ತಿಂಗಳಲ್ಲಿ ಮೊದಲ ಮಳೆ ಬರೋದು ವಾಡಿಕೆ. ಇದು ಕಾಫಿ ಹೂವು ಅರಳಲು ಸಹಕಾರಿ. ಇತ್ತೀಚೆಗೆ ಉಷ್ಣಾಂಶ ಏರುತ್ತಿದ್ದು ಹೂಮಳೆ ಸರಿಯಾಗಿ ಆಗ್ತಿಲ್ಲ. ಇದು ಇಳುವರಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಎನ್ನುತ್ತಾರೆ ಬೆಳೆಗಾರರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕಾಫಿ ಹೂಮಳೆ ಸಂದರ್ಭ. ಕಳೆದ ವರ್ಷ ಜನವರಿಯಲ್ಲೇ ಸ್ವಲ್ಪ ಮಳೆ ಬಂದು ಹೂ ಬಂದು ಬ್ಯಾಕಿಂಗ್ ಸೌಕರ್ಯ ಇಲ್ಲದೆ ಭಾಳಷ್ಟು ಫಸಲು ನಾಶವಾಯಿತು. ಅಲ್ಲಿಂದ ಹಂತ ಹಂತವಾಗಿ ಮಳೆ ಬಂದರೂ ಕೂಡ ಒಂದು ಉತ್ತಮ ಬೆಳೆ ಸಿಗಲಿಲ್ಲ. ಬೆಳೆ ಇದ್ದಾಗ ರೈತರಿಗೆ ಬೆಲೆ ಇಲ್ಲ, ಬೆಳೆ ಇಲ್ಲ. ಈ ರೀತಿ ಸಂಕಷ್ಟದಲ್ಲಿದ್ದೇವೆ. ಈ ವರ್ಷ ಅದೃಷ್ಟವಶಾತ್ ಇಷ್ಟರವರೆಗೆ ಮಳೆ ಬರಲಿಲ್ಲ. ಈ ವಿಭಾಗದಲ್ಲಿ, ನಾಲ್ನಾಡು ವಿಭಾಗದಲ್ಲಿ ಕಕ್ಕಬ್ಬೆ ಕುಂಜಲದಲ್ಲಿ ಮಾತ್ರ ಒಂದು ಒಂದೂವರೆ ಇಂಚು ಮಳೆ ಬಿದ್ದಿದೆ. ಅವರಿಗೆ ಚೆನ್ನಾಗಿದೆ. ಅವರು ಇನ್ನು ಹದಿನೈದು ದಿನ ಹದಿನೆಂಟು ದಿನದಲ್ಲಿ ಪುನಃ ನೀರು ಬ್ಯಾಕಿಂಗ್ ಕೊಡದಿದ್ದರೆ ಅವರ ಕಾಫಿ ಬೆಳೆ ಕೂಡ ಹಾಳಾಗುತ್ತೆ. ಮತ್ತು ಈ ಕಕ್ಕಬ್ಬೆ ಹಾಗೂ ಕುಂಜಲ ಇದರ ಆಸುಪಾಸಿನಲ್ಲಿ ಹತ್ತು ಹದಿನೈದು ಸೆಂಟು ಮಳೆ ಹೊಡೆದು ಅವರು ಪಾಪ ಭಾಳ ಕಷ್ಟದಲ್ಲಿದ್ದಾರೆ. ಈಗ ಒಡನೆ ಮಳೆ ಹೊಡೆದ್ರಿಂದ ಅವರಿಗೆ ನೀರು ಹಾಯಿಸಲು ಕೂಡ ಕಷ್ಟವಾಗಿದೆ. ಮತ್ತು ಈ ವರ್ಷ ಇನ್ನೂ ಮಳೆ ಬರಲಿಲ್ಲ. ಬ ಉತ್ತಮ ಮಳೆ ಬರಲಿ ಅಂತ ಹೇಳುವುದೇ ನಮ್ಮೆಲ್ಲರ ಒಂದು ಆಶಯ. ಮತ್ತು ಈಗ ಎಲ್ಲ ಕಡೆ ಸ್ಪ್ರಿಂಕ್ಲರ್ ಆಗ್ತಾಯಿದೆ. ಭಾಳಷ್ಟು ಜನರಿಗೆ ಈ ನೀರಿನ ವ್ಯವಸ್ಥೆ ಇಲ್ಲ. ಅವರು ಮಳೆಯನ್ನೇ ನಂಬಿ ತಮ್ಮ ಕೃಷಿಯನ್ನು ಮಾಡಬೇಕಾಗ್ತದೆ. ಮತ್ತು ಕೆರೆಯಲ್ಲಿ ನೀರು ಇರುವವರು ಈಗ ನೀರು ಹಾರಿಸ್ತಾ ಇದ್ದಾರೆ. ಅವರಿಗೆ ಈ ಭಾಳಷ್ಟು ಜನರ ಹತ್ರ ಸ್ವಂತ ಸ್ಪ್ರಿಂಕ್ಲರ್ ಸೆಟ್ ಇಲ್ಲ. ಅವರು ಬಾಡಿಗೆಗೆ ನೀರು ಹಾಯಿಸ್ತಾ ಇದ್ದಾರೆ. ಒಂದು ಶಿಫ್ಟಿಗೆ ಅಂದರೆ ನಾಲ್ಕು ಗಂಟೆಗೆ ಆರು ಸಾವಿರದಿಂದ ಆರು ಸಾವಿರದ ಐನೂರವರೆಗೆ ಬಾಡಿಗೆ ತಗೊಳ್ತಾ ಇದ್ದಾರೆ. ಆದರೂ ಕೂಡ ಈಗ ಬೆಲೆ ಇರೋದ್ರಿಂದ, ಯಾಕೆಂತೇಳಿದ್ರೆ ಕಾಫಿ ಕೃಷಿಯಲ್ಲಿ ಈ ಬ್ಲಾಸಮ್ಸ್ ಅವರ್ ಅಂತ ಹೇಳೋದು ಒಂದು ಪ್ರಮುಖ ಒಂದು ಘಟ್ಟ. ಯಾಕೆಂತೇಳಿದ್ರೆ ಈ ಬ್ಲಾಸಮ್ಸ್ ಅವರ್ ಹೂಮಳೆ ಸರಿಯಾಗಿ ಬರದಿದ್ದರೆ ಈ ಇಡೀ ವರ್ಷದ ಕಾಫಿ ನಷ್ಟ ಆಗ್ತದೆ. ಯಾಕೆಂತೇಳಿದ್ರೆ ಅದು ಇನ್ನೊಂದು ಸಲ ಒಂದು ಸಲ ಹೂವಾಗಿ ಅರ್ಧದಲ್ಲೇ ಅರಳದೆ ಹೋದರೆ ಅದಕ್ಕೆ ಪರಿಹಾರ ಇಲ್ಲ, ಇಡೀ ವರ್ಷದ ಬೆಳೆ ನಾಶ ಆಗ್ತದೆ ತಿಳ್ಕೊಬೋದು. ಹಾಗೆ ಈಗ ಕೆಲವರು ನದಿಗಳಿಂದ ನೀರು ಹರಿಸ್ತಾ ಇದ್ದಾರೆ. ಆದರೆ ಈ ವರ್ಷ ಈ ಮಳೆ ನೀರಿನ ಅಭಾವ ಇರುವುದರಿಂದ ಅದು ಕೂಡ ಮುಂದೆ ಮುಂದಿನ ದಿನಗಳಿಗೆ ಕಷ್ಟ ಆಗ್ಬೋದು. ಸರ್ಕಾರ.
ನಾನು ಕಾರುಂದ ನಿವಾಸಿ ರಾಪಣ್ಣ ಉದಯ ಅಂತ. ಈಗ ನನ್ನನ್ನು ನೀವು ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ, ಸಾಧಾರಣ ನೀರು ಇರುವವರೆಲ್ಲ ಅವರವರ ಸೌಕರ್ಯದ ಸೌಕರ್ಯ ಅನುಸಾರವಾಗಿ ಗಂಟೆಗೆ ನಾಲ್ಕು ನಾಲ್ಕು ಗಂಟೆ ಗಂಟೆಗೆ ಮೂರು ಗಂಟೆವರೆಗೆ ಹೊಡಿತಾರೆ ಒಂದೊಂದು ಶಿಫ್ಟ್ ಲೆಕ್ಕದಲ್ಲಿ. ನೀರು ಸ್ವಲ್ಪ ಅಭಾವ ಇದ್ದವರು ಬಾಡಿಗೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಈಗ ಕಾಫಿಗೆ ಅತಿಗ ರೇಟ್ ಬಂದರಿಂದ ಬಂದಿರೋದ್ರಿಂದ ಎಲ್ಲರೂ ನೀರನ್ನು ಅವಲಂಬಿಸುತ್ತಾರೆ, ಮಳೆಯನ್ನು ಯಾರು ಆಶ್ರಯಿಸುವುದಿಲ್ಲ. ನೀರು ಕಮ್ಮಿ ಇದ್ದವರು ಬಾಡಿಗೆಗೆ ಹೋಗಿ ಬಾಡಿಗೆ ಪಡೆದುಕೊಳ್ತಾರೆ. ಬಾಡಿಗೆ ಅಂದರೆ ಅದು ಮೋಟ್ರ್ ಸಹ ಇದ್ರ ಮೇಲೆ, ಕೆಪಾಸಿಟಿ ಮೇಲೆ ಹದಿನಾರು ಎಚ್ ಪಿ ಎರಡು ಸ್ಕಿಪ್ಪರ್ ಹಾಕ್ತಾರೆ, ಟ್ವೆಂಟಿ ಏಟ್ ಇದ್ದವರು ಅದಕ್ಕೆ ಅದಕ್ಕೆ ಸರಿಯಾದ ಅದಕ್ಕೆ ಹಾಕ್ಕೊಳ್ತಾರೆ. ಮತ್ತು ಇನ್ನೂ ದೊಡ್ಡ ಹೊಳೆಯ ವ್ಯವಸ್ಥೆ ಇರುವ ಹೊಳೆಗೆ ಅವಲಂಬಿಸಿದವರು ಸ್ವಲ್ಪ ದೊಡ್ಡ ಮಿಷಿನ್ ಹಾಕ್ಕೊಂಡು ಅವ್ರು ನೀರನ್ನು ಸ್ವಲ್ಪ ಬಳಕೆ ಮಾಡ್ಕೊಳ್ತಾರೆ. ದೊಡ್ಡ ದೊಡ್ಡ ತೋಟದವರು ದೊಡ್ಡ ದೊಡ್ಡ ಮಿಷಿನ್ ಇಟ್ಕೊಂಡ್ರೆ, ಚಿಕ್ಕದವರು ಚಿಕ್ಕ ಮೋಟ್ರ್ ಇಟ್ಕೊಂಡು ಹೊಡ್ಕೊಳ್ತಾರೆ. ಈ ರೀತಿ ಕಾಫಿ ಕ್ರಯ ಜಾಸ್ತಿ ಆದ್ರಿಂದ ಎಲ್ಲರೂ ನೀರನ್ನೇ ಹೊಳೆ ನೀರು, ಕೆರೆ ನೀರನ್ನು ಅವಲಂಬಿಸಿರ್ತಾರೆ. ಮಳೆನೇ ಯಾರು ಕಾಯ್ತಿಲ್ಲ. ಮಳೆಯು ಸ್ವಲ್ಪ ದೂರ ಆದ ಕಾರಣ ಎಲ್ಲರೂ ಹೊಳೆ ನೀರನ್ನು ಅವಲಂಬಿಸ್ತಾರೆ.
ನಾನು ನಾಪೋಕ್ಲು ಗ್ರಾಮದ ನಿವಾಸಿ ರವೀಂದ್ರ ಎನ್ ಎಸ್ ಅಂತೇಳಿ. ನಮ್ಮಲ್ಲಿ ಒಂದು ಸಣ್ಣ ಕೆರೆ ಇದೆ. ಆ ಕೆರೆಯಿಂದ ಕಾಫಿ ತೋಟಕ್ಕೆ ನೀರು ಹಾಯಿಸಿದ್ದೇನೆ. ಆದರೆ ಪ್ರಸ್ತುತ ಈಗ ನೀರಿನ ಅಭಾವ, ನೀರಿಲ್ಲ. ತೋಟಕ್ಕೆ ನೀರು ಹಾಯಿಸ ನಿಲ್ಲಿಸಿದ್ದೇನೆ. ನಮ್ಮ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮದೊಳಗೆ ಕೆಲವು ಜನರು ತೋಟಕ್ಕೆ ನೀರು ಹಾಯಿಸ್ತಾ ಇದ್ದಾರೆ. ಮುಂದಿನ ಬೆಳೆ ನಿರೀಕ್ಷೆಗಾಗಿ ನೀರು ಹಾಯಿಸಲೇಬೇಕು. ಮಳೆ ಇಲ್ಲ, ಮಳೆ ತುಂಬ ದೂರ ಹೋಗಿದೆ. ಮಳೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ, ಪುನಃ ನಾಳೆ ಬೆಳಿಗ್ಗೆ ನೋಡುವಾಗ ಪುನಃ ಸಿಕ್ಸ್ ಪರ್ಸೆಂಟ್ ಹೇಳ್ತಾರೆ. ಹಾಗಾಗಿ ಮಳೆಯ ಅಭಾವ ತುಂಬ ಕಮ್ಮಿ ಇದೆ. ಉಷ್ಣ ಜಾಸ್ತಿ ಏರ್ತಾ ಉಂಟು. ಎಲ್ಲ ತೋಡು ಬಾವಿ ಎಲ್ಲ ಬತ್ತಾ ಇದೆ. ಕುಡಿಯೋಕ್ಕೆ ನೀರಿಗೂ ಕಷ್ಟ ಆಗ್ತಾ ಇದೆ ಈಗ.
ಜಿಲ್ಲೆಯಲ್ಲಿ ಬಿಸಿಲ ಧಗೆ ಏರುತ್ತಿದ್ದು, ನೀರಿನ ಮೂಲಗಳು ಬತ್ತಿ ಹೋಗ್ತಿವೆ. ಸಣ್ಣ ಮತ್ತು ಮಧ್ಯಮ ವರ್ಗದ ಬೆಳೆಗಾರರು ಮಳೆಗಾಗಿ ಕಾಯುತ್ತಿದ್ದಾರೆ. ಅಲ್ಲಲ್ಲಿ ದಟ್ಟಣೆಯ ಮೋಡ ಆವರಿಸುವ ದೃಶ್ಯಗಳು ಕಂಡುಬಂದರೂ ಎಲ್ಲೂ ಮಳೆಯಾಗಿಲ್ಲ. ವಾರದ ಹಿಂದೆ ಕಕ್ಕಬ್ಬೆ ವ್ಯಾಪ್ತಿಯಲ್ಲಿ ವರ್ಷದ ಮೊದಲ ಮಳೆಯಾಗಿದ್ದು, ಬೆಳೆಗಾರರಿಗೆ ಆಶಾಭಾವನೆ ಮೂಡಿಸಿದೆ.